ಜಗದೀಶ್ ಅವರೇ ನಮಸ್ಕಾರ.
ನಮಸ್ತೆ ನಮಸ್ತೆ.
ಜಗದೀಶ್ ಅವರೇ, ನೀವು ಹಿಂದೆ ಡೆಲ್ಲಿಯಲ್ಲಿ ಕೆಲಸ ಮಾಡಿದ್ರಿ, ಈಗ ಬೆಂಗಳೂರಲ್ಲಿದ್ದೀರಿ news ಫಸ್ಟ್ ಚಾನೆಲ್ನಲ್ಲಿ. ನೀವು ಮುಖ್ಯವಾಗಿ ಈಗ ಕಾಶ್ಮೀರದ ಶ್ರೀನಗರಕ್ಕೆ ಮತ್ತೆ ಪಹಲ್ಗಾಮ್ ದಾಳಿ ವರದಿ ಮಾಡ್ಲಿಕ್ಕೆ ಹೋಗಿದ್ರಿ. ಅಲ್ಲಿಯ ಪರಿಸ್ಥಿತಿಯನ್ನ ನಮ್ಮ suddibidugade ವೀಕ್ಷಕರಿಗೆ ಹೇಳೋದಾದ್ರೆ?
ರಾಘವ್, ಅಲ್ಲಿರುವಂತಹ ಪರಿಸ್ಥಿತಿನ ನೋಡಿದ್ರೆ, ಯಾಕಂದ್ರೆ ನಾವು ಅಲ್ಲಿ ಹೋದಂತಹ ಸಂದರ್ಭದಲ್ಲಿ ಮತ್ತೆ ಅಲ್ಲಿ ಜನರನ್ನ ಮಾತಾಡಿಸೋ ಸಂದರ್ಭದಲ್ಲಿ ಬಹಳಷ್ಟು ಜನ ಏನಂತಂದ್ರೆ ಆ ಕಣ್ಣಾರೆ ಕಂಡಿರುವಂಥದ್ದು ಮತ್ತೆ ಸ್ವತಃ ಅಲ್ಲಿ ಅನುಭವಿಸಿರುವಂಥದ್ದು ನೋಡ್ತಾ ಹೋದ್ರೆ ಬಹಳಷ್ಟು ಜನ ಆತಂಕ ಪಟ್ಟಿದ್ರು. ಯಾವ ಮಟ್ಟಿಗೆ ಅಂತಂದ್ರೆ ಅವರು ಒಂದು ದಿವಸವೂ ಸಹಿತ ಯಾವುದೇ ಕಾರಣಕ್ಕೂ ನಾವು ಶ್ರೀನಗರದಲ್ಲಾಗಲಿ ಅಥವಾ ಅಂದ್ರೆ ಜಮ್ಮು ಕಾಶ್ಮೀರದಲ್ಲಿ ಇರಬಾರ್ದು ಅನ್ನುವಷ್ಟರ ಮಟ್ಟಿಗೆ ಏನಂತಂದ್ರೆ ಅವರ ಮನಸ್ಥಿತಿ ನಿರ್ಮಾಣ ಆಗಿತ್ತು.
ಹ್ಮ್ ಹಾಂ
ಅದರಲ್ಲೂ ಸ್ಪೆಷಲಿ ಏನಂದ್ರೆ ಬಹಳಷ್ಟು ಜನ ಬಹುತೇಕ ನಾಳೆ ಮತ್ತೆ ನಾಡಿದ್ದು ಎರಡು ದಿವಸದಲ್ಲಿ ಫ್ಲೈಟ್ ರಿಟರ್ನ್ ಇದ್ರೂ ಸಹಿತ ನಾವು ಇವತ್ತೇ ಹೊರಡಬೇಕು ಅನ್ನುವಂತಹ ಮನಸ್ಥಿತಿ, ಅಷ್ಟರ ಮಟ್ಟಿಗೆ ಆತಂಕ ಇರುವಂಥದ್ದು.
ಹಾಂ ಹಾಂ
ಸ್ಪೆಷಲಿ ಅಂದ್ರೆ ಹೆಣ್ಮಕ್ಳು ಮತ್ತೆ ಚಿಕ್ಕ ಪುಟಾಣಿ ಮಕ್ಕಳು ಸಹಿತ ಅಂತಂದ್ರೆ ಪ್ರವಾಸಕ್ಕೆ ತಂದೆ ತಾಯಿ ಜೊತೆ ಹೋಗಿದ್ರಲ್ಲ, ಅವರಲ್ಲಿ ಆ ಆತಂಕ ದೊಡ್ಡ ಮಟ್ಟದಲ್ಲಿ ಕಾಣಿಸ್ತಾ ಇತ್ತು.
ಹೌದು ಹೌದು ಹೌದು
ಮತ್ತೆ ಅದರ ಜೊತೆಗೆ ಅವರು ವಾಪಸ್ ಬರೋ ಸಲುವಾಗಿ ಪಟ್ಟಿರ್ತಕ್ಕಂತಹ ಹರಸಾಹಸ ಇದೆಯಲ್ಲ, ಯಾಕಂದ್ರೆ ಒಂದು ಕಡೆಗೆ ಅಲ್ಲಿರುವಂತಹ ಪರಿಸ್ಥಿತಿ, ಎರಡನೇದಾಗಿ ಅಲ್ಲಿರುವಂತಹ ಭಯದ ವಾತಾವರಣ, ಅದರ ಜೊತೆಗೆ ಏನಂದ್ರೆ ಪ್ರವಾಸಿಗರು ನೆಕ್ಸ್ಟ್ ಓಕೆ ಇವತ್ತೇನಾದ್ರೂ ಸಪೋಸ್ ಆಯ್ತು ಒಂದು ಹಂತ ಮುಗಿದೋಯ್ತು ಮತ್ತೆ ನಾಳೆ ಹೋಗ್ಬೋದು ಅಂತ ಅನ್ಕೊಂಡ್ರೆ ಯಾವಾಗ ಏನಾಗುತ್ತೆ ಅನ್ನುವಂತಹ ಆತಂಕ ಅಲ್ಲಿ ಏನಂದ್ರೆ ದೊಡ್ಡ ಮಟ್ಟದಲ್ಲಿ ಮನೆ ಮಾಡಿತ್ತು.
ಹ್ಮ್ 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 ಹ್ಮ್
ಹಾಗಾಗಿ ಏನಂತಂದ್ರೆ ಬಹಳಷ್ಟು ಜನ ವಾಪಸ್ ಈಗಾಗಲೇ ಬೆಂಗಳೂರಿಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ.
ಹ್ಮ್
ಜೊತೆಗೆ ಏನಂದ್ರೆ ಅಲ್ಲಿರುವಂತಹ ಪರಿಸ್ಥಿತಿನ ನೀವು ಕಣ್ಣಾರೆ ಕಣ್ಣೂರ್ ಹತ್ರ ಕೇಳ್ತಾ ಹೋದ್ರೆ, ಯಾಕಂದ್ರೆ ಬಹಳಷ್ಟು ಜನರ ಹತ್ರ ಮಾತಾಡ್ತಾ ಇದ್ದೆ, ಅವ್ರು ಮಾತಾಡೋ ಸಂದರ್ಭದಲ್ಲಿ ಹೇಳಿದ್ರು ಕಾಶ್ಮೀರ ಸ್ವಲ್ಪ ಮಟ್ಟಿಗೆ ಈಗ ಅಂದ್ರೆ ಎಲ್ಲಾ ರೀತಿಯಲ್ಲೂ ಸಹಿತ ಚಿಗುರು ಹೊಡಿತಾ ಇತ್ತು, ಸುಧಾರಿಸ್ತಾ ಇತ್ತು ಸುಧಾರಿಸ್ತಾ ಇತ್ತು.
ಹಾಂ ಹ್ಮ್ ಸುಧಾ ಸುಧಾರಿಸ್ತಾ ಇತ್ತು ಸುಧಾರಿಸ್ತಾ ಇತ್ತು ಹೌದು ಹೌದು ಹ್ಮ್
ಅದು ವ್ಯಾಪಾರ ಆಗಿರ್ಬೋದು, ವಹಿವಾಟಾಗಿರ್ಬೋದು, ಪ್ರವಾಸೋದ್ಯಮ ಆಗಿರ್ಬೋದು, ಅದ್ರ ಜೊತೆಗೆ ಏನಂತಂದ್ರೆ ಅಲ್ಲಿರುವಂತಹ ಜನರ ಜೀವನ ಮಟ್ಟನೂ ಸಹಿತ ಸ್ವಲ್ಪ ಮಟ್ಟಿಗೆ ವೃದ್ಧಿ ಆಗ್ತಾ ಇತ್ತು.
ಹೌದು ವೃದ್ಧಿ ಆಗ್ತಾ ಇತ್ತು.
ಸರ್ ಸರ್ಕಾರ ದೊಡ್ಡ ಮಟ್ಟದಲ್ಲಿ ಅಂತಂದ್ರೆ ಡೆವಲಪ್ಮೆಂಟ್ ಕೆಲಸಗಳನ್ನ ಮಾಡ್ತಾ ಇತ್ತು.
ಹ್ಮ್
ಯಾವ ಮಟ್ಟಿಗೆ ಅಂತಂದ್ರೆ ಈ ಹಿಂದೆ ಎಂದೂ ಕೇಳರಿಯದ ಮಟ್ಟಿಗೆ ಅಂತಂದ್ರೆ ಅತಿ ಹೆಚ್ಚು ಫ್ಲೈಓವರ್ಸ್ಗಳು ಈಗ ಶ್ರೀನಗರದಲ್ಲಿ ಬಂದಿದ್ದಾವೆ, ಅತಿ ಹೆಚ್ಚು ರೋಡ್ಗಳೇನಂತಂದ್ರೆ ಅಭಿವೃದ್ಧಿ ಆಗುವಂತಹ ಕೆಲಸಗಳಾಗಿದ್ದಾವೆ.
ಹಾ ಹ್ಮ್ ಹ್ಮ್
ಮತ್ತೆ ಈ ಹಿಂದೆ ಏನಂದ್ರೆ ಅಲ್ಲಿ ಏನು ಪ್ರವಾಸಿ ತಾಣಗಳಿದ್ವಲ್ಲ, ಪ್ರವಾಸಿ ತಾಣಗಳಿಗೆ ಅದು ಸ್ಪೆಷಲಿ ರಿಮೋಟ್ ಪ್ಲೇಸ್ಗಳಿರುವಂತಹ ಪ್ರವಾಸಿ ತಾಣಗಳು ಇದಾವೆ ಇಲ್ವಾ ಅನ್ನೋ ಮಟ್ಟಕ್ಕೆ ಅಂತಂದ್ರೆ ಜನರಿಗೆ ಅದ್ರ ಬಗ್ಗೆ ಅರಿವಿರಲಿಲ್ಲ.
ಹೌದು ಅರಿವಿರಲಿಲ್ಲ.
ಈಗ ಸೇಫ್ ಆಗಿದೆ ಕಾಶ್ಮೀರ ಅನ್ನುವಂತಹ ಒಂದೇ ಒಂದು ಕಾರಣಕ್ಕಾಗಿ ರಿಮೋಟ್ ಪ್ಲೇಸ್ ಇರುವಂತಹ ಟೂರಿಸ್ಟ್ ಸ್ಪಾಟ್ಗಳಿಗೂ ಸಹಿತ ಜನರು ಹುಡ್ಕೊಂಡು ಹೋಗುವಂತಹ ಒಂದು ವಾತಾವರಣ ಸೃಷ್ಟಿಯಾಗಿತ್ತು.
ಹ್ಮ್ ಹೌದು ಹೌದು ಸೃಷ್ಟಿಯಾಗಿ
ಆದ್ರೆ ಕಳೆದ ಎರಡು ದಿವಸಗಳಿಂದ ಅಲ್ಲಿರುವಂತಹ ಪರಿಸ್ಥಿತಿನ ನೋಡಿದ್ರೆ ಅಲ್ಲಿರುವಂತಹ ಕಾಶ್ಮೀರಿ ಜನರ ಜೊತೆ ಮಾತಾಡುವಂತ ಪ್ರಯತ್ನ ಪಟ್ವಿ ನಾವು.
ಹ್ಮ್
ಅಂದ್ರೆ ಸ್ಪೆಷಲಿ ಟ್ಯಾಕ್ಸಿ ಡ್ರೈವರ್ಗಳಾಗಿರ್ಬೋದು, ಅಥವಾ ಹೋಟೆಲಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಅಥವಾ ಹೋಟೆಲ್ ನಡೆಸುವಂತವರಾಗಿರ್ಬೋದು, ಅದ್ರ ಜೊತೆಗೆ ಟೂರಿಸ್ಟ್ಗಳನ್ನ ಕರ್ಕೊಂಡು ಹೋಗಿ ಕರ್ಕೊಂಡ್ ಬರುವಂತವರಾಗಿರ್ಬೋದು, ಇವರೆಲ್ಲ ಹೇಳೋದೇನಂದ್ರೆ ಸರ್ ನಾವು ಮತ್ತೆ ಮುಂದಿನ ಒಂದು ಮೂರ್ನಾಲ್ಕು ವರ್ಷಗಳ ಕಾಲ ಅದರ ಎಫೆಕ್ಟ್ ತಟ್ಟುತ್ತೆ ಸರ್ ನಮಗೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ.
ಹ್ಮ್ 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 ಅದೇ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಉಗ್ರಗಾಮಿಗಳು ಒಂದು ಪ್ರವಾಸಿಗರನ್ನ ಟಾರ್ಗೆಟ್ ಮಾಡೋದ್ರ ಮೂಲಕ ಒಂದು ಒಂದು ಕಟುವಾದ ಸಂದೇಶ ರವಾನೆ ಮಾಡುವ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದೆ.
ಕಾರಣ ಏನು ಅಂದ್ರೆ
ಅದರ ಜೊತೆಗೆ ಕಾಶ್ಮೀರದಲ್ಲಿ ಏನು ಈಗ ವ್ಯಾಪಾರ ನೀವು ಹೇಳಿದಾಗೆ ಅದಲ್ಲದೆ ಪ್ರವಾಸೋದ್ಯಮ ಇಂಪ್ರೂವ್ ಆಗಿ ಹಿಂದಿನ ಪರ್ ಸ್ಥಿತಿಗೆ ಪರಿಸ್ಥಿತಿಗೆ ಮರಳುವಂತ ಒಂದು ಸಂದರ್ಭದಲ್ಲಿ ಅಟ್ಯಾಕ್ ಮಾಡಿದ್ದಾರೆ. ಈಗ ಮತ್ತೆ ಪುನಃ ಬೇರೆ ಬೇರೆ ರಾಜ್ಯಗಳ ಪ್ರವಾಸಿಗರು ಕಾಶ್ಮೀರಕ್ಕೆ ಹೋಗ್ಲಿಕ್ಕೆ ಹಿಂದೇಟು ಹಾಕುವಂತ ಒಂದು ಮನಸ್ಥಿತಿ ನಿರ್ಮಾಣ ಆಗಿದೆ ಅಲ್ವಾ?
ಖಂಡಿತ ಖಂಡಿತ. ಯಾಕಂದ್ರೆ ನೀವು ನೋಡಿ, ಈಗ ನಾವು ನಿನ್ನೆ ಮಾತಾಡೋ ಸಂದರ್ಭ ಬಹಳಷ್ಟು ಜನ ಹೇಳ್ತಾ ಇದ್ರು, ಸರ್ ಮುಂದಿನ ನಾಲ್ಕು ತಿಂಗಳು, ಯಾಕಂದ್ರೆ ಈಗ ಅತಿ ಹೆಚ್ಚು ಪ್ರವಾಸೋದ್ಯಮ ಎಲ್ಲ ಅಲ್ಲಿ ಡೆವಲಪ್ಮೆಂಟ್ ಆಗುವಂಥದ್ದು ಮತ್ತು ಜೊತೆ ಅತಿ ಹೆಚ್ಚು ಜನ ಬರುವಂಥದ್ದೇ ಈ ಬೇಸಿಗೆ ಸಂದರ್ಭದಲ್ಲಿ, ಅಲ್ಲಿ ತುಂಬಾ ತಂಪಾಗಿರುತ್ತೆ ಅಂತ.
ಹ್ಮ್ ಹೌದು. ಹ್ಮ್
ಮುಂದಿನ ನಾಲ್ಕು ತಿಂಗಳುಗಳು ಏನು ಹೋಟ್ಲ್ಗಳು ಬುಕ್ ಆಗಿದ್ವು, ಕ್ಯಾಬ್ಗಳು ಬುಕ್ ಆಗಿದ್ವು, ಮತ್ತೆ ಅದ್ರ ಜೊತೆಗೆ ಫ್ಲೈಟ್ಗಳು ಬುಕ್ ಆಗಿದ್ವು, ಬಹುತೇಕ sixty to seventy percent cancel ಆಗಿದಾವಂತೆ.
ಹ್ಮ್ Cancel ಆಗಿದೆ. ಹ್ಮ್ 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 ಹ್ಮ್
ಸೆವೆಂಟಿ ಪರ್ಸೆಂಟ್ ಕ್ಯಾನ್ಸಲ್ ಆಗಿದ್ದಾವೆ. ಈಗ ಫಾರ್ ಎಕ್ಸಾಂಪಲ್, ಈಗ ನಾನು ಕನ್ನಡಿಗರು ಇದಾರಲ್ಲ, ನೂರ ಎಪ್ಪತ್ತ ನಾಲ್ಕು ಜನ, ನೂರ ಎಪ್ಪತ್ತೇಳು ಜನ ಈಗ ವಾಪಸ್ ಬಂದ್ರಲ್ಲ, ಇದರಲ್ಲಿ ಬಹುತೇಕ ಜನರು ಮುಂದಿನ ಒಂದು ಆರೇಳು ದಿವಸಗಳ ಕಾಲ ಅಲ್ಲಿ ಏನಂದ್ರೆ ಟ್ರಿಪ್ಪನ್ನು ಮಾಡೋಕ್ಕಾಗಿದ್ರು ಅವರು.
ಹ್ಮ್
ಅಲ್ಲಿ ಪ್ರವಾಸದಲ್ಲಿ ಏನಂದ್ರೆ ಸುತ್ತಾಡಿ ಪ್ಲೇಸಸ್ಗಳನ್ನ ನೋಡ್ಬೇಕಾಗಿರುವಂಥದ್ದಿತ್ತು.
ಹೌದು ಹೌದು.
ಆದರೆ ಬಹುತೇಕ ಎಲ್ಲರೂ ಸಹಿತ ಏನಂದ್ರೆ ವಾಪಸ್ ಬಂದಿರುವಂತಹ ಕಾರಣಕ್ಕಾಗಿ ಅಲ್ಲಿರುವಂತಹ ಉದ್ಯಮದ ಮೇಲೆ ಹೊಡೆತ ಬೀಳುತ್ತೆ, ಪ್ರವಾಸೋದ್ಯಮದ ಮೇಲೆ ಹೊಡೆತ ಬೀಳುತ್ತೆ.
ಹ್ಮ್ ಹ್ಮ್
ಅದರ ಜೊತೆಗೆ ಅಲ್ಲಿ ಅಲ್ಲಿ ಏನಂದ್ರೆ ಏನಂದ್ರೆ ಆದಾಯದ ಮೂಲ ಇತ್ತಲ್ಲ ಪ್ರವಾಸೋದ್ಯಮದಿಂದ ಬರುವಂಥದ್ದು, ನೇರವಾದಂತಹ ಹೊಡೆತ ಅಲ್ಲಿ ಬಿದ್ದಿದೆ.
ಹ್ಮ್ ಹೌದು ಹೌದು ಹೌದು.
ಮತ್ತೆ ವಿಶೇಷವಾಗಿ ನಾನು ಇಲ್ಲೊಂದು ಹೇಳಲೇಬೇಕು, ಅದರಲ್ಲೂ ಸ್ಪೆಷಲ್ ಏನಂತಂದ್ರೆ ಆ ಒಂದು ಶ್ರೀನಗರ ಪೂರ್ತಿಯಾಗಿ, ಶ್ರೀನಗರ ಸೇರಿದಂತೆ ಸುಮಾರು ಎಂಟು ಜಿಲ್ಲೆಗಳು ಮೊದಲ ಬಾರಿಗೆ ಇಂತಹ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ, ಅಂದ್ರೆ ಉಗ್ರಗಾಮಿಗಳು ಹೊಡೆದಿರ್ತಕ್ಕಂತಹ, ಅಟ್ಯಾಕ್ ಮಾಡಿರುವಂತಹ ಕಾರಣಕ್ಕಾಗಿ ಮೊದಲ ಬಾರಿಗೆ ಸಂಪೂರ್ಣವಾಗಿ ಬಂದಾಗಿತ್ತು.
ಹ್ಮ್ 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 ಹ್ಮ್
ಅಂದ್ರೆ ಸ್ವತಃ ಕಾಶ್ಮೀರಿ ಜನರಿಗೂ ಸಹಿತ ಇದನ್ನ ಎಕ್ಸ್ಪೆಕ್ಟ್ ಎಕ್ಸೆಪ್ಟ್ ಮಾಡೋದಕ್ಕೆ ಆಗ್ತಾನೆ ಇಲ್ಲ.
ಆಗ್ತಾ ಇರ್ಲಿಲ್ಲ. ಅದೇ ಅದೇ ಅದೇ.
ಹಾ, ಯಾಕಂದ್ರೆ ಇಲ್ಲಿ ಮುಂಚೆ ಏನಾಗ್ತಿತ್ತು, ಇಂತಹ ಎಷ್ಟೋ ಹೊಡೆದಾಟಗಳು ನಡೀತಿದ್ವು, ಎಷ್ಟೋ ಗೋಲಿಬಾರ್ಗಳು ನಡೀತಿದ್ವು, ಸೈನ್ಯದ ಜೊತೆ ನಡೀತಾ ಇತ್ತು, ಎಲ್ಲವೂ ನಡೀತಿತ್ತು.
ಹಾ. ಹ್ಮ್ ಹ್ಮ್
ಆದ್ರೆ ಪ್ರವಾಸೋದ್ಯಮಕ್ಕೆ ಅಂತ ಬಂದಿರುವಂತದ್ದು ಪ್ರವಾಸಿಗರ ಮೇಲೆ ಆಗಿರ್ತಕ್ಕಂತಹ ದಾಳಿ ಇದೆಯಲ್ಲ, ಅದು ತುಂಬಾ ದೊಡ್ಡ ಮಟ್ಟದಲ್ಲಿ ಮೆಸೇಜ್ ಪಾಸ್ ಆಗ್ತಾ ಇದೆ.
ಹ್ಮ್ ಹೌದು, ಅದು ಜಮ್ಮು ಕಾಶ್ಮೀರಕ್ಕೆ ಖಂಡಿತವಾಗಿ ಕೂಡ ಅದು ಇಂಪ್ಯಾಕ್ಟ್, ಅವರ ಲೈಫ್ ಮೇಲೆ ಇಂಪ್ಯಾಕ್ಟ್ ಆಗೇ ಆಗ್ತದೆ. ಯಾಕೆಂತ ಹೇಳಿದ್ರೆ, ಒಂದು ಜಮ್ಮು ಕಾಶ್ಮೀರದ ಜನ, ಮುಖ್ಯವಾಗಿ ಕಾಶ್ಮೀರದ ಜನ ಪ್ರವಾಸೋದ್ಯಮನ್ನೇ ನಂಬಿ ಬದುಕ್ತಾ ಇದ್ರು. ಉದಾಹರಣೆಗೆ ಈಗ ನಾವು ಹಿಮಾಚಲ ಪ್ರದೇಶ ಮತ್ತು ಉತ್ತರಾಖಂಡವನ್ನು ನೋಡಿದ್ರೆ ಅಲ್ಲಿ ಬೇರೆ ನಿಮಗೆ ಸೋರ್ಸ್ ಆಫ್ ಇನ್ಕಮ್ ಏನಿದೆ? ಕೃಷಿಯಿಂದ ಅಲ್ಲಿ ಪೂರ್ತಿ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಖಂಡಿತ
ಜನರು ಪ್ರವಾ ಅಲ್ಲಿ ಚಾರ್ಧಾಮ್ ಇದೆ, ಜನ ಯಾತ್ರೆ ಕೈಗೊಳ್ತಾರೆ, ಹಾಗೆ ಹಚ್ಚ ಹಸಿರಿನ ಬೆಟ್ಟಗುಡ್ಡ ಪ್ರದೇಶ ಇದೆ. ಜನರು ಬೇರೆ ರಾಜ್ಯಗಳ ಪ್ರ ಜನರು ಪ್ರವಾಸ ಬರೋದ್ರಿಂದ ಅವರ ಜೀವನ ನಡೀತದೆ. ಪ್ರವಾಸಿಗರು ಬರೆದ್ರೆ ಅವರ ಜೀವನ ಹೇಗೆ ನಡೀತದೆ? ಈಗ ಇದೇ ಪರಿಸ್ಥಿತಿ ಈಗ ಕಾಶ್ಮೀರದಲ್ಲಿ ನಿರ್ಮಾಣ ಆಗುವಂತ ಲಕ್ಷಣಗಳು ಕಂಡು ಬರ್ತಾ ಇದೆ. ಇದು ಒಂದು ದೃಷ್ಟಿಯಿಂದ ಜಮ್ಮು ಕಾಶ್ಮೀರಕ್ಕೆ ಒಳ್ಳೆ ಬೆಳವಣಿಗೆ ಅಲ್ಲ, ಆದ್ರೆ ಇದರಿಂದ ಹೇಗೆ ಹೊರಗೆ ಬರ್ತಾರೆ ಅನ್ನೋದನ್ನ ನೋಡ್ಬೇಕು. ಆದ್ರೆ ಮನಸ್ಸಲ್ಲಿ ಈಗ ಮೂಡಿರುವಂತ ಆತಂಕವನ್ನ ಕಡಿಮೆ ಮಾಡ್ಲಿಕ್ಕೆ ಸಾಕಷ್ಟು ಸಮಯ ಬೇಕಾಗುತ್ತಲ್ಲ ಜಗದೀಶ್?
ಖಂಡಿತವಾಗ್ಲು. ಯಾಕಂದ್ರೆ ಯಾರನ್ನ ನಂಬ್ಕೊಂಡು ಹೋಗ್ಬೇಕು ಅನ್ನುವಂಥ ಪ್ರಶ್ನೆ ಮೂಡುವಂಥದ್ದು ಈಗ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಹೌದು.
ಯಾಕಂದ್ರೆ ಒಂದು ಸರ್ಕಾರದ ಮೇಲೆ ನಂಬಿಕೆ ಇತ್ತು, ಅಥವಾ ಏನಂತಂದ್ರೆ ಅಲ್ಲಿರುವಂಥ ಪೊಲೀಸ್ಗಳ ಮೇಲೆ ನಂಬಿಕೆ ಇತ್ತು. ಇತ್ತೀಚೆಗೆ ಏನಂತಂದ್ರೆ ಸ್ವಲ್ಪ ಮಟ್ಟಿಗೆ ಆ ನಂಬಿಕೆ ಭರವಸೆ ಹೆಚ್ಚಾಗ್ತಾನೆ ಹೋಗ್ತಾ ಇತ್ತು.
ಹ್ಮ್ ಹ್ಮ್
ಯಾವಾಗ ಅದು ಸ್ಪೆಷಲಿ ತ್ರೀ ಸೆವೆಂಟಿ ಆದ್ಮೇಲೆ ಅಲ್ಲಿರುವಂತಹ ಆಗಿರುವಂತಹ ಬದಲಾವಣೆಗಳಿದಾವಲ್ಲ, ಮತ್ತೆ ಜನರು ಎಲ್ಲೇ ಹೋದ್ರೂ ಸಹಿತ ಸೇಫ್ ಆಗಿರ್ತೀವಪ್ಪ ಅನ್ನುವಂಥ ವಿಚಾರವಾಗಿ.
ಹ್ಮ್ ಹ್ಮ್
ನಿಮಗೆ ಒಂದೇ ಹೇಳಬೇಕು ಅಂತಂದ್ರೆ ಅಲ್ಲಿ ದಾಲ್ ಲೇಕ್ ಇದೆಯಲ್ಲ, ಮುಂಚೆ ಎಂಟರಿಂದ ಒಂಬತ್ತು ಗಂಟೆ ಆದ ತಕ್ಷಣ ಪ್ರವಾಸಿಗರು ಸಹಿತ ವಾಪಸ್ ಹೋಟ್ಲಿಗೆ ಹೋಗ್ಬಿಡ್ತಿದ್ರು.
ಹೌದು. ಹ್ಮ್ ಹೌದು. ಹಾ.
ಆದ್ರೆ ಈಗ ಹನ್ನೆರಡು ಗಂಟೆವರೆಗೂ ಸಹಿತ ದಾಲ್ ಲೇಕ್ ಮುಂದ್ಗಡೆ ಕೂತ್ಕೊಂಡು ಪ್ರವಾಸಿಗರಿಗೆ ಅಂತಂದ್ರೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡುವಂತ ಕೆಲಸ ಮಾಡ್ತಾ ಇದ್ರು.
ಹ್ಮ್ ಹೌದು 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 ಹೌದು
ಅಷ್ಟರ ಮಟ್ಟಿಗೆ ಫ್ರೀ ಆಗ್ಬಿಟ್ಟಿತ್ತು, ಆ ಒಂದು ಏನಂದ್ರೆ ಒಂದು ಆ ಭಯದ ವಾತಾವರಣ ಹೋಗ್ಬಿಟ್ಟಿತ್ತು. ಆದ್ರೆ ಈಗಿನ ಪರಿಸ್ಥಿತಿ ಏನಿದೆ ಅಂದ್ರೆ, ನಿನ್ನೆ ನಡೆದಿರ್ತಕ್ಕಂಥ ಮೊನ್ನೆ ನಡೆದಿರ್ತಕ್ಕಂಥ ಒಂದೇ ಒಂದು ಘಟನೆಯಿಂದ ನಿನ್ನೆಯೂ ಸಹಿತ ಇಡೀ ಪೂರ್ತಿ ರಸ್ತೆಗಳು ಬಂದಿದ್ವು, ಇವತ್ತು ಬಂದಿದ್ದಾವೆ, ಮತ್ತೆ ಮೊನ್ನೆಯೂ ಸಹಿತ ಪೂರ್ತಿಯಾಗಿ ಬಂದಿದ್ದಾವೆ.
ಹೋಗ್ಬಿಟ್ಟಿತ್ತು ಹೋಗ್ಬಿಟ್ಟಿತ್ತು. ಹ್ಮ್ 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 ಬಹುಶಃ ಇದ್ರ ಅದೇ ಈಗ ನೀವು ಹೇಳಿದಾಗೆ ಇದ್ರ ಇಂಪ್ಯಾಕ್ಟ್ ಇನ್ನು ಕೆಲವು ತಿಂಗಳ ಕಾಲ ಹೋಗುತ್ತೆ. ಜನರು ಬರದಿರುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು. ಹಾಗೆ ಜಗದೀಶ್, ಈಗ ನೀವು ಆ, ಅಲ್ಲಿನ ಕನ್ನಡಿಗರು, ಅಲ್ಲಿ ಕನ್ನಡಿಗರು ನೀವು ಹೇಳಿದ್ರಿ ನೂರ ಎಪ್ಪತ್ತೇಳರಿಂದ ನೂರ ಎಪ್ಪತ್ತೆಂಟು ಜನ ಈಗ ವಾಪಸ್ ಆಗಿದ್ದಾರೆ. ಅವ್ರ ಹತ್ರ ಮಾತಾಡಿದಾಗ ಆ ಏನಂದ್ರು? ಅವರ ಈಗ ಎರಡು ಜನ ಕನ್ನಡಿಗರು ಅದರಲ್ಲಿ ಮೃತಪಟ್ಟಿದ್ದಾರೆ, ದುರದೃಷ್ಟವಶಾತ್ ಇಂತಹದ್ದೊಂದು ಘನಘೋರ ದಾಳಿಗೆ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಸೊ ಆ ಕನ್ನಡಿಗರ ಜೊತೆ ಮಾತನಾಡಿದ್ರ ಅವರು, ಅವ್ರೇನು ಹೇಳಿದ್ರು, ಅವರ ಬಾಯಲ್ಲಿ ಏನೇನು ಮಾತುಗಳು ಬಂದ್ವು ಅಂತ ಅದನ್ನು ಸ್ವಲ್ಪ ಹಂಚ್ಕೊಳ್ತೀರಾ?
ರಾಘವ್, ಬಹುತೇಕರನ್ನು ಕನ್ನಡಿಗರನ್ನ ಅತಿ ಹೆಚ್ಚು ಮಾತಾಡ್ಸಿರುವಂಥದ್ದು. ಕಾರಣ ಏನು ಅಂತಂದ್ರೆ, ಒಂದು ಕನ್ನ ಕರ್ನಾಟಕದವರು ಮತ್ತು ಕನ್ನಡಿಗ ಅಂದ ತಕ್ಷಣ ಫಸ್ಟ್ ಒಂದು, ಎರಡನೇದಾಗಿ ನಾವು ರಿಪೋರ್ಟಿಂಗ್ ಮಾಡೋ ಸಂದರ್ಭದಲ್ಲೂ ಸಹಿತ ಮೊದಲನೇ ಆಪ್ಷನ್ ಏನಂತಂದ್ರೆ ನಮ್ಗೆ ಕನ್ನಡಿಗರೇ ಆಗಿರ್ತಾರೆ.
ಹ್ಮ್ ಹ್ಮ್ ಹಾ
ಆ ಸಂದರ್ಭದಲ್ಲಿ ಬಹುತೇಕ ಜನ ಹೇಳಿರುವಂಥದ್ದು ಒಂದೇ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಸ್ವಲ್ಪ ದಿವಸಗಳ ಮಟ್ಟಿಗೆ ಯಾವುದೇ ಕಾರಣಕ್ಕೂ ಶ್ರೀನಗರಕ್ಕಾಗಲಿ ಅಥವಾ ಜಮ್ಮು ಕಾಶ್ಮೀರಕ್ಕೆ ಬರಬೇಡಿ ಅಂತ ಫಸ್ಟ್ ಅವರು ವರ್ಡೇ ಅದೇ, ಯಾವುದೇ ಕಾರಣಕ್ಕೂ.
ಹಾ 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 ಹ್ಮ್
ಯಾಕಂದ್ರೆ ಆತಂಕ ಹೇಗಿರುತ್ತೆ ಅಂದ್ರೆ, ನಾವು ದೂರದ ಜಾಗದಲ್ಲಿ ಇರ್ತೀವಿ, ಅಲ್ಲಿ ಹೋದಾಗ ಏನಾದರೂ ಆಯಿತು ಅಂತಂದ್ರೆ ನಮ್ಮನ್ನು ವಾಪಸ್ ಕರ್ಕೊಂಡು ಹೋಗ್ತಾರಾ ಇಲ್ವಾ ಅನ್ನೋಂಥ ಕ್ವಶನ್ ಮಾರ್ಕು ಸಹಿತ ಬಹಳಷ್ಟು ಜನರಿಗೆ ಇತ್ತು ಈ ಸಾರಿ.
ಹ್ಮ್ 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 ಹ್ಮ್
ಆ ಕಾರಣಕ್ಕಾಗಿ ಮತ್ತು ಎರಡನೇದಾಗಿ ಮೊದಲಿರುವಂತಹ ಏನೋ ಅವರು ಕಂಫರ್ಟ್ ಆಗಿ ಬಸ್ ಬರ್ತಾ ಇದ್ರಲ್ಲ ಮಕ್ಕಳನ್ನ ಕರ್ಕೊಂಡು, ಹಿಂದೆ ಹೋದ್ರು ಸಹಿತ ಟ್ರಿಪ್ಪಿಗೆ ಹೋದ್ರು ಗಂಡ ಹೆಂಡ್ತಿನೋ ಅಥವಾ ಏನಂತಂದ್ರೆ ಯಾರೋ ಹೋಗ್ತಿದ್ರು ಅಥವಾ ಏನಂದ್ರೆ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇರಲಿಲ್ಲ ಜಮ್ಮು ಕಾಶ್ಮೀರ ಅಂದ ತಕ್ಷಣವೇ ಆ ಒಂದು ನೆಗೆಟಿವ್ ಶೇಡ್ ಇತ್ತಲ್ಲ, ಆ ನೆಗೆಟಿವ್ ಶೇಡ್ ಮತ್ತೊಂದು ಸರಿ ಈಗ ನೆನ್ ಮೊನ್ನೆ ನಡೆದಿರ್ತಕ್ಕಂತಹ ಘಟನೆಯ ಕಾರಣಕ್ಕಾಗಿ ಮತ್ತೆ ಆ್ಯಡ್ ಆನ್ ಆಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇರುವಂಥದ್ದು ರಾಘವ್.
ಹ್ಮ್ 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 ಜಗದೀಶ್, ಇನ್ನೊಂದು, ನಾನು ಪಹಲ್ಗಾಮಿಗೆ ಹೋಗಿದ್ದೇನೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಪಹಲ್ಗಾಮಿಗೆ ಹೋಗಿದ್ದೆ. ಮತ್ತೆ ಅಲ್ಲಿ ಮೇಲೆ ಎಲ್ಲಿ ಆ ಎಕ್ಸಾಕ್ಟ್ ಪ್ಲೇಸಲ್ಲಿ ಏನು ದಾಳಿ ನಡೀತು ಅದು ಅದರ ಹೆಸರು ಬೈಸರನ್ ಅಂತೇಳಿ. ಅದೊಂದು ವ್ಯಾಲಿ, ನಿಮಗೆ ಟಿಪಿಕಲ್ ಸ್ವಿಟ್ಜರ್ಲ್ಯಾಂಡ್ ತರನೇ ಕಾಣುತ್ತೆ, ಅದಕ್ಕೆ ಸ್ವಿಟ್ಜರ್ಲ್ಯಾಂಡ್ ಅಂತ ಹೇಳೋದು.
ಹೌದು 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 ಹೌದು
ಸೊ ಪಹಲ್ಗಾಮ್ ಸಿಟಿಯಿಂದ ಮೇಲೆ ಅಲ್ಲಿ ಹೋಗ್ಬೇಕಾದ್ರೆ ಒಂದು ನಾಲ್ಕೈದು ಒಂದು ಸ್ಟೀಪ್ ರೋಡ್ ಇದೆ, ಅದರಲ್ಲಿ ಕುದುರೆ ಕುದುರೆಯಲ್ಲೇ ಹೋಗ್ಬೇಕಷ್ಟೇ. ಸೊ ಈಗ ಅಲ್ಲಿ ದಾ ಅಲ್ಲಿ ದಾಳಿ ಆದ ನಂತರ ಅಂತ ಅಲ್ಲಿ ವಿಕ್ಟಿಮ್ಸ್ ಏನಿದ್ರು ಮತ್ತೆ ಅಥವಾ ಅಲ್ಲಿ ಇದ್ದಂಥ ಪ್ರವಾಸಿಗರನ್ನ ಏನು ಮತ್ತೆ ಈ ಸೆಕ್ಯೂರಿಟಿ ಅವರವ್ರನ್ನ ಈ ಕುದುರೆ ಮೇಲೆ ಕರ್ಕೊಂಡು ಬಂದ್ರ ಅಥವಾ ಅಲ್ಲಿ ಹೆಲಿಕಾಪ್ಟರ್ಗಳು ಹೋಗಿದ್ದು ಅವರನ್ನ ಈ ಪಹಲ್ಗಾಮ್ ಸಿಟಿ ಆಮೇಲೆ ಶ್ರೀನಗರಕ್ಕೆ ಹೇಗೆ ಕರ್ಕೊಂಡು ಬಂದ್ರು, ಜಸ್ಟ್ ಮಾಹಿತಿಗೆ ನಮಗೆ.
ಹೌದು ಬಹುತೇಕ ಏಳು ಕಿಲೋಮೀಟರ್. ರಾಘವ್, ಫಸ್ಟ್ ಏನಂದ್ರೆ ಯಾವತ್ತು ನಡೆಯುತ್ತಲ್ಲ ಘಟನೆ ನಡೆದಿರುವಂತಹ ಮಧ್ಯಾಹ್ನ ಎರಡು ಮೂವತ್ತರಿಂದ ಸಂಜೆ ನಾಲ್ಕು ಗಂಟೆವರೆಗೂ ಸಹಿತ ಅಲ್ಲಿರುವಂತಹ ಜನರನ್ನ ಮತ್ತೆ ಅಲ್ಲಿರುವಂತಹ ಜನರಲ್ಲಿರುವಂತಹ ಆತಂಕವನ್ನ, ಯಾಕಂದ್ರೆ ಹೋಗ್ಬೇಕು ಅನ್ನುವಂತಹ ಕಾರಣಕ್ಕಾಗಿ ಫಸ್ಟಿಗೆ ಪ್ಯಾನಿಕ್ ಆಗ್ತಾರೆ ಜನ ಅಂತ ಹೇಳ್ಬಿಟ್ಟು ಯಾರಿಗೂ ಹೇಳಿಲ್ಲ ಕೆಳಗಡೆ ಇರೋರಿಗೆ.
ಹಾಂ ಹಾಂ
ಕೆಳಗಡೆ ಇರುವಂತಹ ಮಾಹಿ ಯಾರಿಗೆ ಜನರಿಗೆ ಯಾರಿಗೂ ಮಾಹಿತಿ ಇಲ್ಲ. ಅಲ್ಲಿ ಏನಂದ್ರೆ ಮೇನೆ ಏನೋ ಪ್ರಾಬ್ಲಮ್ ಆಗಿದೆ, ಹಾಗಾಗ್ಬಿಟ್ಟು ಯಾರು ಮೇಲ್ಗಡೆ ಹೋಗ್ಬಿಡಿ ಅನ್ನುವಂಥ ಮೆಸೇಜ್ ಮಾತ್ರ ಪಾಸ್ ಮಾಡಿದ್ರು.
ಹ್ಮ್
ಅದಾದ್ಮೇಲೆ ಅಲ್ಲಿರುವಂತಹ ದೇಹಗಳನ್ನ, ಮೃತದೇಹಗಳನ್ನ ಹೆಲಿಕಾಪ್ಟರ್ ಮೂಲಕವಾಗಿ ಕೆಲವೊಂದು ತೆಗೆದುಕೊಂಡು ಹೋದ್ರು.
ಹ್ಮ್
ಕೆಲವೊಂದನ್ನು ಏನಂತಂದ್ರೆ ಅಲ್ಲಿ ಕೆಳಗಡೆ ಇಳ್ಕೊಂಡು ಬರುವಂತಹ ಸಂದರ್ಭದಲ್ಲಿ ರಸ್ತೆ ಮೂಲಕವಾಗೂ ಸಹಿತ ಬಹಳಷ್ಟು ಜನರಿಗೆ ಏನಂದ್ರೆ ಗಂಭೀರವಾದಂತಹ ಗಾಯಗಳಾಗಿದ್ವು.
ಹ್ಮ್
ಅವ್ರು ಏನಂತಂದ್ರೆ ಆ ಮೂಲಕವಾಗಿ ಕೆಳಗಡೆ ಕರ್ಕೊಂಡ್ ಬರ್ಲಾಯ್ತು. ಅಂದ್ರೆ ಆ ಕುದುರೆಗಳ ಸಹಾಯದಿಂದ ಕೆಲವೊಬ್ಬರನ್ನ ಕರ್ಕೊಂಡ್ ಬಂದ್ರೆ ಬಹಳಷ್ಟು ಜನ ಅಂದ್ರೆ ಅವರೇ ಭಯಭೀತರಾಗಿ ಕೆಳಗಡೆ ಓಡ್ ಬಂದಿರುವಂತಹ ಎಷ್ಟೋ ನಿದರ್ಶನಗಳಿದಾವೆ.
ಹ್ಮ್ ಅಯ್ಯಯ್ಯೋ.
ಮತ್ತೆ ಅಲ್ಲಿ ಅವ್ರು ಹೇಳುವಂತದ್ದೇನಂದ್ರೆ, ಪ್ರತ್ಯಕ್ಷದರ್ಶಿಗಳು ಹೇಳುವಂತ ಮಾತೇನಂದ್ರೆ, ಮೇಲ್ಗಡೆ ಗುಂಡಿನ ದಾಳಿ ಆಯ್ತಲ್ಲ, ಸತತವಾಗಿ ಆ ಒಂದು ವ್ಯಾಲಿ ಏನಿದೆ ಆ ವ್ಯಾಲಿಯಲ್ಲಿ ಗುಂಡಿನ ದಾಳಿ ಆದ ತಕ್ಷಣವೇ ಬಹಳಷ್ಟು ಜನ ಏನಂದ್ರೆ ಓಡ್ ಬರ್ಬೇಕು ಅನ್ನುವಂತಹ ಕಾರಣಕ್ಕಾಗಿ ಅಲ್ಲಿ ಒಂದು ಅಲ್ಲಿ ತಿಂದಿರುವಂತಹ ಹೊಡೆತ ಅಂದ್ರೆ ಗುಂಡಿನ ದಾಳಿಯಿಂದ ಆಗಿರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಮತ್ತೆ ಬಹಳಷ್ಟು ಜನರಿಗೆ ರಕ್ಷಣೆ ಮಾಡೋಕೆ ಯಾಕಾಗಿಲ್ಲ ಅಂತಂದ್ರೆ ಆ ಒಂದು ಪ್ಲೇಸ್ ರಿಮೋಟ್ ಪ್ಲೇಸ್ ಆಗಿದೆ, ಆ ಸೆಕ್ಯೂರಿಟಿನೂ ಕಡಿಮೆ ಇದೆ, ಮತ್ತೆ ಯಾವುದೇ ವ್ಯವಸ್ಥೆ ಇಲ್ಲ.
ಹ್ಮ್ ರಿಮೋಟ್ ಪ್ಲೇಸ್, ಅಲ್ಲಿ ಸೆಕ್ಯೂರಿಟಿ ಕಡಿಮೆ ಇದೆ,
ಯಾಕಂದ್ರೆ ಯಾರೂ ಎಕ್ಸ್ಪೆಕ್ಟ್ ಮಾಡಲ್ಲ ಇಂತಹ ಜಾಗದಲ್ಲಿ ಈ ರೀತಿಯಾದಂಥ, ಅದು ಒಂದು ರೀತಿಯ ಸ್ವಿಟ್ಜರ್ಲ್ಯಾಂಡು ಪ್ರವಾಸಿಗರ ಒಂದು ಕನಸಿನ ಒಂದು ಸ್ವರ್ಗ ಅಂತಾನೆ ಹೇಳ್ಬೋದು.
ಹ್ಮ್ ಹೌದು ಹೌದು ಹೌದು
ಅಂತಹ ಜಾಗದಲ್ಲಿ ಈ ರೀತಿಯಾಗಿ ರಕ್ತಪಾತ ಆಗುತ್ತೆ ಅಂತ ಯಾರೂ ನಿರೀಕ್ಷೆನೆ ಇಟ್ಕೊಂಡಿರ್ಲಿಲ್ಲ.
ಹೌದು.
ಅಂತಹ ಜಾಗದಿಂದ ಏಕಾಏಕಿ ಕೆಳಗಡೆ ಓಡ್ಕೊಂಡ್ ಬರುವಂತಹ ಸಂದರ್ಭದಲ್ಲಿ ಅಥವಾ ಇಳ್ಕೊಂಡ್ ಬರುವಂತಹ ಸಂದರ್ಭದಲ್ಲಿ ಬಹಳಷ್ಟು ಜನ ಗಾಯಗಳಾಗಿರ್ತಕ್ಕಂತಹ ವ್ಯಕ್ತಿಗಳು
ಯಾಕೆ ಹೇಳಿದ್ರೆ ಅದು ಈ ಅಲ್ಲಿ ಓಡ್ಕೊಂಡು ಬರ್ಲಿಕ್ಕೆ ಇಳ್ಕೊಂಡು ಬರ್ಲಿಕ್ಕೆ ಲಿಟ್ರಲಿ ಸಾಧ್ಯ ಇಲ್ಲ. ಅದಕ್ಕೆ ಅಲ್ವಾ ಕುದುರೆಯನ್ನು ಬಳಸೋದು. ಅಲ್ಲಿ ನಿಮಗೆ ಗಡ್ಡೆಗಳಿದೆ, ಕಲ್ಲುಗಳಿದೆ, ಅಲ್ಲಿ ಹೆಂಗ್ ಓಡ್ಕೊಂಡು ಬರ್ಲಿಕ್ಕೆ ಸಾಧ್ಯ?
ಖಂಡಿತ ಖಂಡಿತ
ಗಾಯಗಳು ಸಹಜವಾಗಿ ಹಾಗೆ ಆಗುತ್ತೆ. ಹಾ ಹೇಳಿ.
ಖಂಡಿತ ಖಂಡಿತ ಆ ಕಾರಣಕ್ಕಾಗಿ ಬಹಳಷ್ಟು ಜನ ಏನಂತ ಬರೋದಕ್ಕೆ ಆಗೋದು ಆಗದೇ ಇರುವಂತಹ ಕಾರಣಕ್ಕಾಗಿ ಕೆಲವೊಂದು ಜನ ಅಲ್ಲೇ ಬಹಳಷ್ಟು ರಕ್ತಸ್ರಾವಗಳಾಗಿ ಅದ್ರ ಜೊತೆಗೆ ಏನಂತಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ರಕ್ತ ಪೂರ್ತಿಯಾಗಿ ನೆಲ ಸಂಪೂರ್ಣವಾಗಿ ಏನಂತಂದ್ರೆ ನೆಲಚ್ಚಿ ಹೋಗಿರುವಂಥದ್ದು.
ಹ್ಮ್ ಛೇ. ಹ್ಮ್ ಹ್ಮ್
ಅಂತಹ ಕಾರಣಕ್ಕಾಗಿ ಏನಂತಂದ್ರೆ ತಮ್ಮ ಬಹಳಷ್ಟು ಜನ ಅಲ್ಲಿ ಪ್ರಾಣ ಬಿಟ್ಟರು ಅನ್ನುವಂಥದ್ದು ಅಲ್ಲಿರುವಂತಹ ಪ್ರತ್ಯಕ್ಷ ಹೇಳ್ಕೊಳ್ಳುವಂತಹ ಮಾತು ರಾಘವ್.
ಹ್ಮ್ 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 ಹಾಗೆ ಈಗ ಕರ್ನಾಟಕದ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಬಂದ್ರು. ಬಹುಶಃ ಸಂತೋಷ್ ಲಾಡನ್ನ ಒಂದು ವಿಷಯದಲ್ಲಿ ನಾವು ಮೆಚ್ಕೊಳ್ಳೇಬೇಕು. ಯಾಕೆಂತ ಹೇಳಿದ್ರೆ ಇಂಥದ್ದೇ ಯಾವುದೇ ರೀತಿಯಾದ ಪ್ರಾಕೃತಿಕ ಹಿಂದೆ ಪ್ರಾಕೃತಿಕ ವಿಕೋಪ ಆದಂಥ ಸಂದರ್ಭ ಅಥವಾ ಏನಂದ್ರೆ ಈಗ ಸಮಸ್ಯೆ ಆದ ಬಿಕ್ಕಟ್ಟು ನಿರ್ಮಾಣ ಆದಂಥ ಸಂದರ್ಭದಲ್ಲಿ ಯಾವುದೇ ಚಿಂತೆ ಮಾಡದೆ ನೇರವಾಗಿ ಉತ್ತರ ಭಾರತದ ಇಂಥ ಪ್ರದೇಶಗಳಿಗೆ ಹೋದರು ಸಂತೋಷ್ ಲಾಡ್. ಈಗ ಕಾಶ್ಮೀರಕ್ಕೆ ಹೋದ್ರು. ಸೊ ಅವರು ಯಾವ ರೀತಿ ಕೆಲಸ ಮಾಡಿದ್ರು ಅದನ್ನು ನಮ್ಮ ವೀಕ್ಷಕರಿಗೆ ಹೇಳೋದಾದ್ರೆ.
ರಾಘವ್, ಯಾವಾಗ ಈ ಘಟನೆ ನಡೆಯುತ್ತಲ್ಲ, ಆ ಘಟನೆ ನಡೆದಂತಹ ಸಂದರ್ಭದಲ್ಲಿ ರಾತ್ರಿ ಒಂದೂವರೆಗೆ ಸಿ ಎಂ ಇಂದ ಅವ್ರಿಗೆ ಕರೆ ಬರುತ್ತಂತೆ.
ಹ್ಮ್
ಯಾಕಂದ್ರೆ ಅವ್ರ ಜೊತೆ ಕೂತ್ಕೊಂಡು ಮಾತಾಡೋ ಸಂದರ್ಭದಲ್ಲಿ ಇನ್ ಡೀಟೇಲ್ ಆಗಿ ಹೇಳ್ತಿದ್ರು ಅವರು.
ಹ್ಮ್ ಹ್ಮ್
ಒಂದೂವರೆ ಕಾಲ್ ಬರುತ್ತೆ, ಅವರು ಮೂರು ಗಂಟೆಗೆ ಏನಂತಂದ್ರೆ ಅಲ್ಲಿಂದ ಫ್ಲೈಟ್ ತಗೊಳ್ತಾರೆ, ಸ್ಪೆಷಲ್ ಫ್ಲೈಟು ಹುಬ್ಳಿಯಿಂದ ನೇರವಾಗಿ ಆರು ಗಂಟೆಗೆ ಶ್ರೀನಗರಕ್ಕೆ ಲ್ಯಾಂಡ್ ಆಗುತ್ತೆ.
ಹ್ಮ್
ಶ್ರೀನಗರ ಲ್ಯಾಂಡ್ ಆದ ತಕ್ಷಣ ಫಸ್ಟ್ ಹೋಗಿರುವಂಥದ್ದು ವ್ಯಕ್ತಿ ನೇರವಾಗಿ ಏನಂದ್ರೆ ಅಲ್ಲಿರುವಂತಹ ಮೃತದೇಹಗಳು ಇರುವಂತಹ ಶ್ರೀನಗರದ ಆಸ್ಪತ್ರೆಗೆ ಶ್ರೀನಗರದ ಆಸ್ಪತ್ರೆಗೆ ಹೋಗಿ ಅಲ್ಲಿ ಆ ಒಂದು ಮೃತದೇಹವನ್ನು ಕೊಡೋದಕ್ಕೂ ಸಹಿತ ಏನಂತಂದ್ರೆ ನೀವು ಅಲ್ಲಿ ಮೊದಲು ಬಾಡಿ ಐಡೆಂಟಿಫೈ ಮಾಡಬೇಕಾಗತ್ತೆ, ಯಾರ ಬಾಡಿ ಯಾರ್ದು.
ಹ್ಮ್ ಹ್ಮ್ ಕರೆಕ್ಟ್.
ಯಾಕಂದ್ರೆ ತುಂಬಾ ಜನರಿಗೆ ಪ್ಯಾನಿಕ್ ಆಗಿತ್ತು, ಬಹಳಷ್ಟು ಜನ ಕುಟುಂಬಸ್ಥರಿಗೂ ಗೊತ್ತಿಲ್ಲ ಬಾಡಿಗಳು ಎಲ್ಲಿಟ್ಟಿದ್ದಾರೆ ಅಂತ.
ಹೌದು.
ಮೊದಲು ಹೋಗಿ ಮಾಡಿರುವಂತಹ ಕೆಲಸವೇ ಬಾಡಿಗಳನ್ನ ಐಡೆಂಟಿಫಿಕೇಶನ್ ಮಾಡಿ ಕರ್ನಾಟಕದಿಂದ ಮೃತಪಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಏನಂದ್ರೆ ಅವರ ಪರವಾಗಿ ಏನಂತಂದ್ರೆ ಸಂತೋಷ್ ಲಾಡ್ ಅವರು ನಿಂತು ಅವರ ಪರವಾಗಿ ಏನಂತಂದ್ರೆ ಅಧಿಕಾರಿಗಳನ್ನ ಕಳಿಸಿ ಅವರ ಕುಟುಂಬಸ್ಥರಿಂದ ಸಹಿ ಹಾಕಿಸಿ ಬಾಡಿನ ಮೊದಲು ತೆಗೆದುಕೊಳ್ಳುವಂತಹ ಕೆಲಸವನ್ನ ಮಾಡ್ತಾರೆ.
ಹಾಂ. ಹ್ಮ್ ಹ್ಮ್ ಹಾಂ ಹಾಂ ಹ್ಮ್
ಅದಾದ್ಮೇಲೆ ಏನಂತಂದ್ರೆ ಆ ಒಂದು ಬಾಡಿಯನ್ನ ಸಂಪೂರ್ಣವಾಗಿ ಜವಾಬ್ದಾರಿನ ತೆಗೆದುಕೊಂಡು ಆ ಬಾಡಿಗಳನ್ನ ಬೆಂಗಳೂರಿಗೆ ಕಳಿಸುವಂತಹ ಕೆಲಸದಲ್ಲಿ ಸಂತೋಷ್ ಲಾಡ್ ಅವರ ಪಾತ್ರ ಬಹಳಷ್ಟು ಪ್ರಮುಖವಾಗಿರುವಂಥದ್ದು.
ಹಾಂ ಹ್ಮ್
ಮತ್ತೆ ಅದರ ಜೊತೆಗೆ ಅದಾದ್ಮೇಲೆ ಸಂತೋಷ್ ಲಾಡ್ ಹೋಗುವಂಥದ್ದು ಶ್ರೀನಗರದಲ್ಲಿರುವಂತಹ ಕನ್ನಡಿಗರ ಭೇಟಿಗೆ.
ಹ್ಮ್ ಹಾಂ
ಒಟ್ಟು ನಲವತ್ತೈದರಿಂದ ಐವತ್ತು ಕಡೆಗೆ ಹೋಗ್ತಾರೆ. ಯಾಕಂದ್ರೆ ಅವ್ರ ಜೊತೆ ನಾವು ಸಹಿತ ಹೋಗಿದ್ವಿ. ಆ ಹೋದಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬರ ಮಾತನ್ನ ಕೇಳುವಂಥದ್ದು, ಪ್ರತಿಯೊಬ್ಬರು ಎಲ್ಲಿಂದ ಬಂದಿದ್ದಾರೆ, ಏನೋ ಎಷ್ಟು ದಿವಸ ಆಯ್ತು ಬಂದು, ಅವ್ರಿಗೆ ಏನಾದರೂ ಪ್ರಾಬ್ಲಮ್ ಆಗಿದೆನಾ ಅಂತ ಈ ರೀತಿಯಾಗಿ ಕೇಳಿ.
ಹಾಂ ಹಾಂ ಹ್ಮ್
ಯಾಕಂದ್ರೆ ಒಬ್ಬ ಸಚಿವನಾಗಿ ಇಂತಹ ಕೆಲಸಗಳನ್ನ ಮಾಡಲೇಬೇಕು, ಅವಾಗಲೇ ಒಬ್ಬ ಜನನಾಯಕ ಅಂತ ಆಗೋಕ್ಕೆ ಸಾಧ್ಯ.
ಹ್ಮ್
ಅವರನ್ನ ಅವರನ್ನ ಗುರುತಿಸುವಂಥದ್ದೇ ಅವರ ಕೆಲಸಗಳಿಂದ, ಅವರ ಭಾಷಣಗಳಿಂದಲ್ಲ.
ಎಕ್ಸಾಕ್ಟ್ಲಿ. ಹೌದು, ರಾಜಕಾರಣ ರಾಜಕಾರಣ ಆರೋಪ ಪ್ರತ್ಯಾರೋಪ ಇದ್ದ ಇರುವಂತದ್ದೇ, ಆದ್ರೆ ಇಂಥ ಕೆಲಸ ಮಾಡಿದಾಗ ಅದು ಕಾಮನ್ ಮ್ಯಾನಿಗೂ ರೀಚ್ ಆಗುತ್ತೆ ಅದು.
ಹೌದು, ನಿಜ ನಿಜ ನಿಜ. ಹಾಗಾಗಿ ಏನಂತಂದ್ರೆ ಎಲ್ಲರನ್ನೂ ಸಹಿತ ಕನೆಕ್ಟ್ ಮಾಡ್ತಾರೆ.
ಹ್ಮ್
ಅದಾದಮೇಲೆ ಒಂದು ಸ್ಪೆಷಲ್ ಫ್ಲೈ ಫ್ಲೈಟ್ ಮಾಡ್ತಾರೆ.
ಹ್ಮ್
ರಾತ್ರಿ ಲಿಟ್ರಲಿ ರಾಘವ್ ಶರ್ಮಾ ಒಬ್ಬ ಸಚಿವರಾಗಿ, ಒಬ್ಬ ರಾಜಕಾರಣಿ ಅಂತ ಹೇಳಲ್ಲ ಆ ವ್ಯಕ್ತಿನ ನಾನು, ಸಚಿವರಾಗಿ ಏನಂತಂದ್ರೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಸಹಿತ ಪ್ರತಿಯೊಬ್ಬರಿಗೂ ಸಹಿತ ಫೋನ್ ಮಾಡಿದ್ದಾರೆ.
ಹಾಂ ಹಾಂ
ನಿಮ್ಮ ಫ್ಲೈಟ್ ಟಿಕೆಟ್ ಬುಕ್ ಆಗಿದೆ, ನೀವು ಬೆಳಗ್ಗೆ ಐದು ಗಂಟೆಗೆ ಬರಬೇಕು, ನಿಮ್ಮ ಫ್ಲೈಟ್ ಟಿಕೆಟ್ ಬುಕ್ ಆಗಿದೆ ಐದುವರೆಗೆ ಬರಬೇಕು ಅಂತ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಈ ರೀತಿಯಾಗಿ ಒಬ್ಬ ಜವಾಬ್ದಾರಿ ತಗೊಂಡು ಆ ರೀತಿ ಜವಾಬ್ದಾರಿಯಾಗಿ ತಗೊಂಡಿದ್ದಾರೆ ಅಂತಲೇ ಇವತ್ತು ನೂರ ಎಪ್ಪತ್ತೇಳು ಜನ ಸ್ಪೆಷಲ್ ಫ್ಲೈಟಲ್ಲಿ ಬೆಂಗಳೂರಿಗೆ ಕೇವಲ ಒಂದೇ ದಿವಸದಲ್ಲಿ ಎಲ್ಲ ರೀತಿಯ ಪ್ರೊಸೀಜರ್ಗಳನ್ನ ಮುಗಿಸ್ಕೊಂಡು ಬಂದಿರುವಂಥದ್ದು.
ಹ್ಮ್ ಓಹೋ ಹಾಂ
ಅದರ ಜೊತೆ ಅದರ ಜೊತೆಗೆ ನಾವು ಅವ್ರ ಜೊತೆ ಫ್ಲೈಟಲ್ಲೂ ಸಹಿತ ಪ್ರಯಾಣ ಮಾಡ್ತಾ ಇದ್ದೆ ನಾನು. ಅವಾಗ ಏನಂದರೆ ಅಲ್ಲಿರುವಂತಹ ಜನರು ಎಲ್ಲರೂ ಸಹಿತ ಸಂತೋಷ್ ಲಾಡ್ಗೆ ಜೈ ಅನ್ನುವಂಥದ್ದು.
ಹಾಂ ಹಾಂ ಹಾಂ
ಅಂದರೆ ಸಂತೋಷ್ ಲಾಡ್ ಅವರಿಗೆ ಯಾವ ರೀತಿ ಅಂತಂದರೆ ಪ್ರತಿಯೊಬ್ಬ ಅಲ್ಲಿರುವಂತಹ ಮಹಿಳೆಯರಾಗಿರ್ಬೋದು ಅಥವಾ ಏನಂತಂದರೆ ಪುರುಷರಾಗಿರ್ಬೋದು, ಎಲ್ಲರೂ ಸಹಿತ ಬಂದು ಕೈ ಮುಟ್ಟಿ ಅವ್ರಿಗೆ ಏನಂದರೆ ತುಂಬ ಧನ್ಯವಾದ ಅನ್ನುವಂತಹ ಮೆಸೇಜನ್ನು ಪಾಸ್ ಮಾಡ್ತಾ ಇದ್ರಲ್ಲ.
ಹ್ಮ್ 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 ಹೌದು, ಸಹಜ ಸಹಜ. ಯಾಕೆಂತ ಹೇಳಿದ್ರೆ ಪುನರ್ ಪುನರ್ಜನ್ಮ ಸಿಕ್ಕಿದೆ ನೋಡಿ. ಅಂತ ಉಗ್ರರ ಉಪಟಳ ಜಾಸ್ತಿಯಾಗಿ ಎಲ್ಲಿ ಪ್ರಾಣ ಕಳೆದು ಒಂದು ರೀತಿ ಪ್ಯಾನಿಕ್ ಆಗಿದ್ದಾರೆ, ಮತ್ತೊಂದು ಲೈಫ್ ಸಿಕ್ಕಿದೆ.
ಖಂಡಿತ ಖಂಡಿತ
ಹಾಗಾಗಿ ಸಹಜ ಅವರಿಗೆ ಧನ್ಯವಾದಗಳು. ನಿಜವಾಗಿ ನಾವು ಮೆಚ್ಚು ಮೆಚ್ಚುಗೆ ವ್ಯಕ್ತಪಡಿಸಲೇಬೇಕು ಸರ್ಕಾರಕ್ಕೆ ಮತ್ತೆ ಸಂತೋಷ್ ಲಾಡ್ ಅವರಿಗೆ. ಹಾಗೆ ಜಗದೀಶ್, ನಿಮಗೂ ಕೂಡ ನಿಮ್ಮ ಕೆಲಸಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಲೇಬೇಕಾಗುತ್ತೆ. ಶ್ರೀನಗರದಂತಹ ಮತ್ತೆ ಪಹಲ್ಗಾಮ್ನಂತಹ ಸವಾಲು ಚಾಲೆಂಜಿಂಗ್ ಇರುವಂಥ ಜಾಗಕ್ಕೆ ಹೋಗಿ ವರದಿ ಮಾಡಿದ್ದೀರಿ, ಮತ್ತೆ ಕನ್ನಡಿಗರಿಗೂ ಮಾಹಿತಿ ನೀಡಿದ್ರೆ, ಅದೇ ರೀತಿ ಸುದ್ದಿ ಬಿಡುಗಡೆ ಕೂಡ ಮಾಹಿತಿಯನ್ನ ನೀಡಿದ್ರಿ. ನಿಮಗೆ ತುಂಬಾ ತುಂಬಾ ಧನ್ಯವಾದಗಳು. ಹೀಗೆ ನಮ್ಮ ಜೊತೆಗೆ ನಿಮ್ಮ ಸಹಕಾರ ಮುಂದುವರಬೇಕು ಜಗದೀಶ್ ಅವರು.
ಖಂಡಿತ ಖಂಡಿತ ರಾಘವ್ ಶರ್ಮಾ ಅವರೇ.